ಈ ರೀತಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಾರು. ಅದ್ರ ಮೇಲೆ ಬರೋನು ಆಮೇಲೆ ನಾ ಡೀಟೇಲ್ ಸ್ಟೋರಿ ಹೇಳ್ತೇನೆ ಏನಾಗೈತೆ ಅನ್ನೋದು.
ಅಪ್ಡೇಟ್ ಕೊಡ್ತೀವಿ ಎಲ್ಲ ಡೀಟೇಲ್ ಸ್ಟೋರಿ.
ಏನು ತಪ್ಪಿಲ್ದ ಸುಮ್ಮನೆ ದೊಡ್ಡ ಗುದ್ದಾಟ ಆದವ್ರಗತ್ಲೆ. ನಂಬರ್ ಮತ್ತು ಕೌಂಟರ್ ನಂಬರ್ ಬರ್ತೈತಿ ನಮ್ದೇನೋ. ಪೊಲೀಸ್ ಸ್ಟೇಷನ್ ಒಳಗೆ ಹೆಂಗೆ ಶೂಟ್ ಮಾಡಕ್ಕೆ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗೋಣ ಅಂತ ಬೆನ್ನ ಹತ್ಬಿಟ್ಟಾರ ನನಗೆ.
ನಾಷ್ಟ ಬರ್ರಿ.
ಏನೈತಿ? ಇಡ್ಲಿ.
ವಾವ್, ಇಡ್ಲಿ ಅರೇ ಹೋಲ್ಸಮ್.
ಏನು ಬಜ್ಜಿ?
ಹಾಂ,
ಬಜ್ಜಿ ನೀನು ವಡ ಇತ್ತಲ್ಲ.
ಹ್ಞೂ ಆಯ್ತು. ಇವತ್ತು ಇಡ್ಲಿ ಐತಿ. ಇಡ್ಲಿ ಇರಬೇಕು ನಮ್ದು ಹೆಲ್ದಿ ಬ್ರೇಕ್ಫಾಸ್ಟ್ ಯಾವಾಗಲೂ.
ಅಲ್ಲಿದ ಬೌಲ್ ತಗೋರಿ ಚಟ್ನಿ ಸಾಂಬಾರ್ಕ ಆ ಕಡೆ ಇಟ್ಟಾರ ನೋಡಿ.
ಒಂದು ಚಟ್ನಿ ಒಂದು ಸಾಂಬಾರು, ಒಂದು ಚಟ್ನಿ ಒಂದು ಸಾಂಬಾರು.
ಹಾಂ ಹಾಂ, ಒಂದು ಚಟ್ನಿ ಒಂದು ಸಾಂಬಾರು. ಇಲ್ಲಿ ಚಟ್ನಿ ಐತಿ ಮತ್ತು ಮೇ ಬಿ ಸಾಂಬಾರು ಐತಿ, I think so.
ಈ ಚಟ್ನಿ ಭಾಳ ಮಸ್ತ್ ಇರ್ತೈತಿ.
ಖರೆ ನೀನು ಖಾರ ಇತ್ತು. ಇದು ಬ್ಯಾರೇನಾ? ಇದು ಬ್ಯಾರೆ.
ಇದು ಟೊಮ್ಯಾಟೊ ಚಟ್ನಿ ಗತ್ಲೇನೋ ಇರ್ತೈತಿ. ಇಡ್ಲಿನ ಎವ್ರಿ ಡೇ ತಿಂದ್ರು ನಂಗೆ ಬ್ಯಾಸರ ಬರಂಗಿಲ್ಲ ಮೋಸ್ಟ್ಲಿ. ಇದು ಮೋಸ್ಟ್ಲಿ ಉಪ್ಪಿಟ್ಟು ಶೀರಾ ಫಿಕ್ಸ್. ಇಲ್ಲ ಇಲ್ಲ, ರೈಸ್ ಇಲ್ಲ, ಅವಲಕ್ಕಿ ರೈಸ್.
ಅವಲಕ್ಕಿ. ಅವಲಕ್ಕಿ ಅಲ್ಲ, ರೈಸ್ ಶಿರಾ ಮತ್ತು ಇಲ್ಲ ಐತೆ ನೋಡಿ ರೈಸು ಮತ್ತು ನಿನ್ನೆ ಇದು ಪುಳಿಯೋಗರೆನಲ್ಲ ಈ ಕಡೆ ಫೇಮಸ್.
ಹಾಂ, ಪುಳಿಯೋಗರೆ ಅನ್ನ
ಎರಡು ನೀ ಒಂದು ದಿನದಾಗ ನೀನು ಮೂರು ಸಲ ಪುಳಿಯೋಗರೆ ತಿಂದಿನ.
ಆದ್ರೆ ನಂಗೆ ಹೊಟ್ಟೆ ತುಂಬಿಲ್ಲ, ಇನ್ನ ಮತ್ತೆ ಪುಳಿಯೋಗರೆ ತಿನ್ಬೇಕಂತ.
ಈಗ ಮತ್ತೆ ನಾಲ್ಕನೇ ಸಲ ಪುಳಿಯೋಗರೆನ ತಿಂದಂಗೆ ಅನ್ಸತೈತಿ, ಬರೇ ಓನ್ಲಿ ಪುಳಿಯೋಗರೆ.
ಯಾರು ಪುಳಿಯೋಗರೆನ ಎವ್ರಿ ಡೇ ತಿಂದ್ರೆ ನಂಗೆ ಬೋರ್ ಆಗಲ್ಲ.
ದೋಸೆ ಪೂರಿ ತೊಳಾರ್ದಿರಿ?
ದೋಸೆ
ತೊಳೋರಿಲ್ಲದ್ರೆ ಅದು ಮುಚ್ಚರಿ, ಮುಗ್ದೈತಿ ಈ ಕಡೆ.
ಈಗ ಫಸ್ಟ್ ಇದು ಮುಗಿಸೋಣ. ಎಲ್ಲಾನು ಟ್ರೈ ಮಾಡ್ಬೇಕಂತೈತೇನು ಹಂಗಿದ್ರೆ. ಇವತ್ತಿನ ವ್ಲಾಗು ನಾವು ಬೆಂಗಳೂರದಿಂದ ಸ್ಟಾರ್ಟ್ ಮಾಡಕತ್ತೀವಿ. ಯಾವ್ದು ಗಾಂಧಿನಗರದಾಗ ಅದೀವಿ ನಾವು ಈ ಸದ್ಯ. ಸೊ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ?
ನಮಸ್ಕಾರ ಫ್ರೆಂಡ್ಸ್ ಅಂದೇ ಇಲ್ಲ.
ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀವಿ ನಾವು. ಸೊ ಬರ್ರಿ, ಬೆಳಗಿಂದ ಎಕ್ದಮ್ ಬೆಸ್ಟ್ ಹೋಲ್ಸಮ್ ಬ್ರೇಕ್ಫಾಸ್ಟ್ ಜೋಡಿ ವ್ಲಾಗ್ ಶುರು ಮಾಡೋಣ ಅಂತ. ಬೆಂಗಳೂರು ಕ್ಲೈಮೇಟ್ ನಂಗ್ರೆ ಭಾಳ ಲೈಕ್ ಆಗೈತಿ. ನಿಂಗೆ?
ನಂಗೂ ಲೈಕ್ ಆಗೈತಿ ಖರೆ, ನಿಮಗೆ ಇಷ್ಟು ಲೈಕ್ ಆಗೈತಿಲ್ಲ, ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗೋಣ ಅಂತೀವಿ ನೀವು.
ಖರ್ನ ಆಗೋಣ ಒಂದು 15 ದಿವ್ಸ ಬೆಂಗಳೂರು, ಒಂದು 15 ದಿವ್ಸ ಬೆಳಗಾವಿ ಅಂದ್ರೆ.
ನಮ್ಮ ಮನೆಯವ್ರದ್ದು ಲಾಸ್ಟ್ ಇಯರ್ದಿಂದ ನಡ್ದೈತಿ. ನಿಮಗೆ ಇವತ್ತು ಹೇಳ್ತೇನೆ, ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗೋಣ ಅಂತ ಬೆನ್ನ ಹತ್ಬಿಟ್ಟಾರ ನನಗೆ. ಒಂದು ವರ್ಷ ಆಯ್ತು ಈಗ.
ಖರೇನ ಇಲ್ಲಿ ಬಂದಾಗ ಒಂಥರ ನಂಗೆ ಒಂಥರ ಚಲೋ ಪಾಸಿಟಿವ್ ಫೀಲ್ ಆಗ್ತೈತಿ. ಇಲ್ಲಿದ ಎನ್ವೈರ್ಮೆಂಟ್, ಇಲ್ಲಿದ ವರ್ಕ್ ಕಲ್ಚರ್ ಅದೆಲ್ಲ ನಂಗೆ ಭಾಳ ಇರ್ತೈತಿ. ಸೊ ನೋಡೋಣ, ಆದಷ್ಟು ಜಲ್ದಿ ನಾವು ಬೆಳಗಾವಿ ಬೆಂಗಳೂರು, ಬೆಳಗಾವಿ ಬೆಂಗಳೂರು ಮಾಡ್ಬೋದು. Stay tuned. ಇದು ಮೊದಲೇ ಆಧಾರ್ ಕಾರ್ಡ್, ಇದು ಓಲ್ಡ್ ಆಧಾರ್ ಕಾರ್ಡ್, ಇದು ನೋಡ್ರಿ, 2012, ಇವತ್ತು 2025, 13 ವರ್ಷ ಆತ ನಿಂದ ಆಧಾರ್ ಕಾರ್ಡ್ ಮಾಡಾಕತ್ತ. ಅಂದ್ರೆ ಫಸ್ಟ್ ಆಧಾರ್ ಕಾರ್ಡ್ ತೆಗದ 13 ವರ್ಷ ಆದ್ರೂ ನಿಂದ ಆಧಾರ್ ಕಾರ್ಡ್ ಬಂದಿಲ್ಲ. ಅಂದ್ರ ಎಷ್ಟು ಡಿವೈನ್ ಡಿಲೇ ಐತ್ ನೋಡಿ ನಿಂದ ಇದ್ರೊಳಗೆ.
ಡಿವೈನ್ ಡಿಲೇ ಅಲ್ಲ, ನಮ್ಮ ಆಧಾರ್ ಕಾರ್ಡ್ದು ಸಿಸ್ಟಮ್ ಅಷ್ಟು ಸ್ಟ್ರಾಂಗ್ ಐತಿ. ಏನ್ ಮಾಡ್ರು ನಿಂಗೆ ಆಧಾರ್ ಕಾರ್ಡ್ ನಾವು ಕೊಡಂಗೇ ಇಲ್ಲ ಅಂತ.
ನೋಡ್ರಿ, 108 ಅಕ್ನಾಲಜ್ಮೆಂಟ್ಗಳು ಅದಾವ. ಎಷ್ಟು ತೆಗ್ದಿವಿ, ಪ್ರತಿ ಸತ ಹೋಗ್ತೀವಿ, ತೆಗಸ್ತೀವಿ Aadhaar card, biometric issue, biometric issue ಅಂತ ಬರ್ತೈತಿ. ಹಿಂಗಾಗಿ ಒಟ್ಟ ಗೊತ್ತಾಗೋಗೈತಿ ಏನಾಗೈತೆ. ಆಮೇಲೆ ಲಾಸ್ಟ್ ಗೊತ್ತಾಗೈತಿ ಈಗ ಈ ಅವ್ರ ಅಜ್ಜಂದ ಬಯೋಮೆಟ್ರಿಕ್ಸ್ ಏನೇನೋ ಮಿಸ್ ಆಗೈತತ್ತ. ಸೊ ಈಗ ನಾವು ಖನೀಜ್ ಭವನ್ ಹೊಂಟಿವಿ, ಬೆಂಗಳೂರದಾಗಿರೋ ಆಧಾರ್ RO ಆಫೀಸ್ ಹೊಂಟಿವಿ.
ಏನ್ ಮಾಡೋಣ ಗೊತ್ತು, ಈಗ ಹೋಗಿ ಬರೋನು. ಹಾ,
ನೋಡೋಣ, ನಮ್ಗೆ ಹೆಲ್ಪ್ ಆತಂದ್ರ ಚಲೋ, ಅದನ್ನು ನಿಮ್ಗೆ ಅಪ್ಡೇಟ್ ಕೊಡ್ತೀವಿ,
ಈಗ ಹೋಗಿ ಬರೋನು, ಆಮೇಲೆ ನಾ ಡೀಟೇಲ್ ಸ್ಟೋರಿ ಹೇಳ್ತೇನೆ ಏನಾಗೈತೆ ಅನ್ನೋದು.
ಎಲ್ಲ ಡೀಟೇಲ್ ಸ್ಟೋರಿ ಹೇಳ್ತೀವಿ. ಸೊ ಚಲೋ, ಆಲ್ರೆಡಿ ಟೈಮ್ ಆಗೈತಿ, ಹೋಗೋಣ.
ಜಸ್ಟ್ ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದೀವಿ. ನಮಗೀಗ ಆಧಾರ್ ಕಾರ್ಡ್ ಆಫೀಸ್ಗೆ ಹೋಗ್ಬೇಕು. ನಮ್ದು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಕೆಲಸ ಐತಿ. ಇನ್ನೂ ತನಕ ನನ್ನ ಆಧಾರ್ ಕಾರ್ಡ್ ಬಂದೇ ಇಲ್ಲ. ಮತ್ತು ಎಷ್ಟೋ ಸರ್ತಿ ನಾನು ವ್ಲಾಗ್ ಒಳಗೆ ಅದನ್ನೆಲ್ಲ ಶೇರ್ ಮಾಡೀನಿ. ಬಟ್ ಇನ್ನೂ ಬಂದ ಮೇಲೆ ಈಗ ಅಲ್ಲಿ ಏನೇನು ಆಗ್ತೈತಿ ಅದನ್ನೆಲ್ಲ ನೋಡಿ ನಾನು ಮತ್ತೆ ಡೀಟೇಲ್ಡ್ ಮಾಹಿತಿನ ಶೇರ್ ಮಾಡ್ತೀನಿ. ಸೊ ಆಧಾರ್ ಕಾರ್ಡ್ ಸಂಬಂಧ ಭಾಳ ಅಂದ್ರೆ ಭಾಳ ಕೆಟ್ಟ ಗುದ್ದಾಡಕತ್ತೀವಿ. ಮತ್ತು ಇವತ್ತು ಆ್ಯಕ್ಚುಲಿ ನಾವು ಹಂಗೆ ನೋಡಿದ್ರೆ ನಿನ್ನೆ ಪ್ರೋಗ್ರಾಮ್ ಆಗಿತ್ತು, ನಾವು ನಿನ್ನೆ ಹೋಗಬೇಕಾಗಿತ್ತು. ಬಟ್ ಇಲ್ಲಿ ತನಕ ಬಂದೀವಿ. ಇಲ್ಲಿ ಬ್ಯಾಂಗ್ಳೂರ್ಗೆ ಹೋಗಿ ಖನಿಜ್ ಭವನ್ ಒಳಗೆ ಏನದು RO office ಐತೆ ಆಧಾರ್ ಕಾರ್ಡ್ದಲ್ಲಿ ಹೋಗಿ ನಾವ ಸ್ವತಃ ಭೇಟಿಯಾಗಿ ಏನೇನು ಪ್ರಾಬ್ಲಮ್ ಆಗೈತಿ ಅದನ್ನು ತಿಳ್ಕೊಂಡು ಅದ್ರ ಸೊಲ್ಯೂಷನ್ ಹುಡ್ಕ್ಯಾಡಿ ಪ್ಲೀಸ್ ನನ್ನ ಆಧಾರ್ ಕಾರ್ಡ್ ನನಗೆ ಕೊಟ್ಟು ಬಿಡ್ರಿ ಅಂತ ಹೇಳ್ಬೇಕಂತ ಹೇಳಿ ನಾನು ವಿನಯವರು ಹೊಂಟೀವಿ. ಸೊ ಇವತ್ತಿನ
ಪ್ಲಸ್ ನೀವು ಎಲ್ಲಾರು ಏನದಾರದ ಪ್ರೇ ಮಾಡ್ರಿ, ಶ್ರೀದೇವಿಗೆ ಆಧಾರ್ ಕಾರ್ಡ್ ಸಿಗ್ಲತ್ತಂದ.
ಪ್ರೇ ಮಾಡ್ರಿ ನನಗೆ ಆಧಾರ್ ಕಾರ್ಡ್ ಸಿಗ್ಲತ್ತ. ನೋಡಿ, ಎದ್ರ ಬಗ್ಗೆ ಪ್ರೇ ಮಾಡೋ ಪರಿಸ್ಥಿತಿ ಬಂದೈತಿ.
ನೋಡ್ಲಾ, ಆಧಾರ್ ಕಾರ್ಡ್ ಅನ್ನು ಸಣ್ಣ ಒಂದ್ ಇದನ್ನ
ಸೊ ಎಲ್ಲಾರ್ದು ಒಂದು ವಾರ ಒಳಗೆ ಬಂದ್ರೆ ನಂದು 13 ವರ್ಷ ಆತು ಬರುವಾತ.
ಆದ್ರೂ ಬರಾಕ್ ತಯಾರಿಲ್ಲ.
ಸೊ ಆ್ಯಕ್ಚುಲಿ ಏನು ಹೇಳತ್ತಿದ್ನಿ, ಏನೋ ಮರೆತ್ನಿ, ಏನೋ ಹೇಳತ್ತಿದ್ನಿ ಪಾಯಿಂಟ್. ಸೊ ಹೋತು ತಲೆಗಿಂದ.
ಪ್ರೇಮ ಇದನ್ ಮಾಡ್ರಿ ನೀವೆಲ್ಲ. ಆಗೋಗೈತಿ ಅಂತ ಹಿಂಗ ಆತಿದೆ 13 ವರ್ಷ ಆದ್ರು.
ಬಟ್ ಆಗ್ವತ್ತಾಗೈತಿ. ಅದಕ್ಕೆ ನಾವು ಮೇನ್ ಆ್ಯಕ್ಚುಲಿ ಮೇನ್ ಏನು ಹೇಳತ್ತೀನಿ ಅಂದ್ರೆ, ಮೇನ್ ಇವತ್ತು ನಿಂತಿದ್ದ ಕಾರಣನ ನಮ್ಮ ಆಧಾರ್ ಕಾರ್ಡ್ ಕೆಲಸ ಆಗ್ಬೇಕಂತ ನಾವು ನಿಂತಿದ್ದು. ಸೊ ಇವತ್ತಿನ ಆಧಾರ್ ಕಾರ್ಡ್ ಕೆಲಸ ಆತಂದ್ರೆ ಇವತ್ತು ರಾತ್ರಿ ನಾವು ಮತ್ತೆ ವಾಪಸ್ ಹೋಗ್ಬೇಕು. ಹಿಂಗಾಗಿ ಫಸ್ಟ್ ನಡೀರಿ ಈಗ ಖನಿಜ್ ಭವನ್ ಒಳಗೆ RO office ಐತಿ, ಅಲ್ಲಿ ಹೋಗುನು, ಅಲ್ಲಿ ಏನೇನು ಅಂತಾರೆ ನೋಡುನು. ಆಮೇಲೆ ನಾನು ನಿಮಗೆ ಬಂದ ಡೀಟೇಲ್ಡ್ ಸ್ಟೋರಿ ಹೇಳ್ತೇನೆ. ಸೊ ಯಾರಾದರೂ ಆಧಾರ್ ಕಾರ್ಡ್ ರಿಲೇಟೆಡ್ ವರ್ಕ್ ಮಾಡ್ತಿದ್ರಿ ಅಥವಾ ನಿಮ್ಮ ಮನೆ ಒಳಗೆ, ಫ್ಯಾಮಿಲಿ ಒಳಗೆ, ಫ್ರೆಂಡ್ಸ್ ಒಳಗೆ ಯಾರಾದರೂ ಇದ್ರಂದ್ರೆ ಸೊ ಪ್ಲೀಸ್ ಒಂದು ಸ್ವಲ್ಪ ಕನೆಕ್ಟ್ ಆಗ್ರಿ ನಮಗೆ.
ಸ್ಪೆಷಲಿ ಆರೊಳಗ, ಬೆಂಗಳೂರು ಆರೊಳಗ.
ಪ್ಲೀಸ್ ನನ್ನ ಆಧಾರ್ ಕಾರ್ಡ್ ಕೊಡಿಸ್ಕೊಡ್ರಿ, ಎಲ್ಲ ಬಂದವ್ರು ಹೋದವ್ರಿಗೆ ಆಧಾರ್ ಕಾರ್ಡ್ ಕೊಡ್ರಿ ಅನ್ನೋ ಪರಿಸ್ಥಿತಿ ಬಂದೈತಿ.
ಯಾರೇ?
ಯಾವ ಜಿಲ್ಲೆ ರೀ?
ಬೆಳಗಾವಿ.
ಬೆಳಗಾವ್. ಕಾಸರಗೋಡು ಹತ್ರ ಅಂದ್ರೆ ನಿಮಗೆ?
ಇಲ್ರಿ, ನಮ್ ಮಹಾರಾಷ್ಟ್ರ ಬರ್ತದ್ರಿ ಮ್ಯಾಲೆ.
ನೀವು ಮಹಾರಾಷ್ಟ್ರ ಬರ್ತದೇನ್ರಿ?
ಹಾ, ನೀವು ಕಾಸರಗೋಡ್ ಅಂದ್ರೆ ನೀವು ಕೆಳಗೆ ಹೇಳತ್ರಿ, ನಾವು ಮ್ಯಾಲೆ, ಪೂರಾ ಮ್ಯಾಲೆ ಲಾಸ್ಟ್. ನಮ್ದು ಅಗಣನ ಮಹಾರಾಷ್ಟ್ರ ಚಲೋ ಆಗ್ತದೆ.
ಇಲ್ಲ, ಮಹಾರಾಷ್ಟ್ರ ಇಲ್ಲ, ನೀವು ಆಕ್ಚುಲಿ ಕರ್ನಾಟಕ ಇಲ್ಲ ಮಹಾರಾಷ್ಟ್ರ?
ಸಾಂಗ್ಲಿ, ಮಿರಜ್. ಕರ್ನಾಟಕನ ಬಾರ್ಡರ್ ಏರಿಯಾ.
ನೋಡಿ, ಎಲ್ಲ.
ಮೀಡಿಯಾ ಬ್ರಾಡ್ಕಾಸ್ಟ್ ಎಲ್ಲ, ಬಟ್ ಎಲ್ಲಾ ಟೈಪ್ ನ್ಯೂಸ್ ಕವರ್ ಮಾಡ್ತೇನೆ.
ಆಟೋ ಹಿಡ್ಕೊಂಡ ಬಂದ್ವಿ. ನಮ್ಮ ಹೋಟೆಲ್ದಿಂದ ಖನಿಜ್ ಭವನ್ ಭಾಳ ಸಮೀಪ ಇತ್ತು, ಬರೇ ಎಷ್ಟು 5 ನಿಮಿಷ, ಒಂದು 1.5 ಕಿಲೋಮೀಟರ್ ಏನೋ ತೋರ್ಸತ್ತಿತ್ತು.
5 ನಿಮಿಷ.
ಸೊ ಬಂದೀವಿ ಈಗ. ಇಲ್ಲಿ ಎಲ್ಲೋ ಒಂದ್ ಕಡೆ ಹೇಳ್ಯಾರ, ಅಲ್ಲಿ ಬಿಲ್ಡಿಂಗ್ ಒಳಗೆ ಹೋಗ್ರಿ ಅಂತ.
ಖನೀಜ್ ಭವನ್ ಒಳಗ್ ಮತ್ತೆ UID office ಬ್ಯಾರೆ ಐತಿ, ಅಲ್ಲಿ ಹೊಂಟಿವಿ.
ಸೊ ಹೋಗೋಣ. Hope so, please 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 ಇವತ್ತು ಕೆಲಸ ಆಗಲಿ. ಭಾಳ ಹೋಪ್ಸ್ ಇಟ್ಕೊಂಡು ಬಂದೇವು ನಾವು.
Third floor.
ಇಲ್ಲಿ ಬರ್ದಾರಲ್ಲ ಆಧಾರ್ ಅಂತ. ಬಂದೀವಿ ಆಧಾರ್ ಕಾರ್ಡ್ ಆಫೀಸ್ ಒಳಗೆ. ಅಲ್ಲಿ ಸ್ಕ್ರೀನ್ ಕಾಣತೈತಲ್ಲ, ಅಲ್ಲಿ ಟೋಕನ್ ನಂಬರ್ ಮತ್ತು ಕೌಂಟರ್ ನಂಬರ್ ಬರ್ತೈತಿ. ನಮ್ದೇನೋ 79 ನಂಬರ್ ಐತಿ. ಈಗ ಸದ್ಯ 42 ನಂಬರ್ ನಡ್ದೈತಿ. ಫುಲ್ ನೋಡ್ರಿ ಎಷ್ಟು ಮಂದಿದು ಆಧಾರ್ ಕಾರ್ಡ್ ಇಶ್ಯೂ ಐತಿ, ಅಷ್ಟು ಮಂದಿ ಬಂದಾರು. ನಮ್ದು ನಂಬರ್ ಬರೋಣ, ಹೋಗ್ತೀವಿ ಕೌಂಟ್ರಕ್ಕೆ, ನೋಡೋಣ ಏನೇನು ಆಗ್ತದೆ. ಎಷ್ಟಾಯ್ತು ನಮ್ಮ ನಂಬರ್?
79.
ಹೆಂಗೆ ಕೊಡ್ತಾರೆ ಆ್ಯಕ್ಚುಲಿ ಬಂದು ಬಂದ ಕೂಡಲೇ ಅಲ್ಲಿ ಗೇಟಿಗೆ ಈ ರೀತಿ ಒಂದು ಕೊಡ್ತಾರೋ. ಸೊ ಇದು ಟೋಕನ್ ನಂಬರ್ ಅಲ್ಲೇ ಈಗ ಕೇಳಿಸ್ತಲ್ಲ, ಹಿಂಗೆ ಅನೌನ್ಸ್ ಮಾಡ್ತಾರೆ. ಸೊ ಈಗ ಸದ್ಯ 43 ನಂಬರ್ ನಡ್ದೈತಿ.
ಈ ಲೈನ್ ಎದ್ರದೈತಿ ಯಾರಿಗ್ ಗೊತ್ತ? ಇಲ್ಲಿ ದೊಡ್ಡದೈತಿ ಮತ್ತೆ ಇಲ್ಲಿ ಇದು
ನೀವು ಕೇಳಿದ್ರಲ್ಲ ಖರೆ, ನಾವು ಎಲ್ಲಿ ನಿಂದ್ರದತ್ತ ಒಂದು ಮಾತು ಕೇಳ್ತೀರ ನೋಡ್ರಿ, ಮತ್ತೆ ಹಂಗೆ ಕೂತ್ಗಿತ್ತೀವಿ ನಾವು.
ಇಲ್ಲ, ಕರೆನದ ಹೋಗೋದು.
ಓಕೆ.
79. ನಮ್ದೊಬ್ಬರದ ಪ್ರಾಬ್ಲಮ್ ಐತೆ ಅನ್ಸಿತ್ ನನಗೆ.
ಹಾಂ, ಅದ ಮತ್ತು ಸಣ್ಣಂಗೆ ಗರ್ದಿ ಹೆಚ್ಚಾಗಕತ್ತೈತಿ.
ನೋಡಿಲ್ಲ ಎಷ್ಟು ಮಂದಿ ಅದಾರ ಆಧಾರದವ್ರು.
ಹಾಂ, ಖರೆ ಆಗ್ಲ್ವಾ, ಎಷ್ಟು ಬಂದೀವಿ ಇಲ್ಲಿ ತನ ಗುದ್ದಾಡ್ಕೋತ.
ಅದ ಹಂಗ ಜಲ್ದಿ ಜಲ್ದಿ ಆಗದ ಬಿಡು.
ಹಾಂ ಹಾಂ,
45 ಆಗೈತಿ. ನೋಡೋಣ.
ಲಘು ಬರ್ಬೇಕು ನಂಬರ್. ಜಸ್ಟ್ ಈಗ ಹೊರಗೆ ಬಂದ್ವಿ. ಸೊ ಆ್ಯಕ್ಚುಲಿ ನಮ್ದು ಟೋಕನ್ ನಂಬರ್ 79 ಇತ್ತು. ಮತ್ತು ಡಾಟ್ 10:30ಗೆ ಅಂದ್ರೆ ಇಲ್ಲಿ ಇದ್ವಿ. ಸೊ ಯಾವಾಗ ನಾವು ಬಂದಾಗ 44 ನಂಬರ್ ನಡೆದಿತ್ತು. ಸೊ ಯಾವಾಗ ಬರ್ತೈತಿ ಏನೋ ನಂಬರ್ ಅನ್ನೋರ್ಗತ್ಲೆ. ಇವ್ರಂತರೂ ಇಡೀ ದಿನ ಬಹುಶಃ ನಮಗೆ ಇಲ್ಲೇ ಕುಂಡಿರ್ಬೇಕಾಗ್ತೈತೆ ಅಂತ ಅನ್ಕೊಂಡಿದ್ರು. ಬಟ್ ಈಗ ಎಷ್ಟು 12, 12:30 ಆಗೈತ್ಲ.
12:20 ಅಂದ್ರೆ ಆತ.
12:20 ಅಂದ್ರೆ ಆತು. ಸ್ವಲ್ಪ ಫಾಸ್ಟ್ ಫಾಸ್ಟ್ ನಂಬರ್ಸ್ ಅದು. ಸೊ ಹಿಂಗಾಗಿ ನಮಗೆ ಚಲೋ ಅನುಕೂಲ ಆತು. ಈ ರೀತಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಾರು. ಅದ್ರ ಮೇಲೆ ಅವ್ರದ್ದು ಲ್ಯಾಂಡ್ಲೈನ್ ನಂಬರ್ ಮತ್ತು ಒಂದು ಏನಂತಾರ, ಒಂದು ಸಿಕ್ಕ ಏನಂತಾರ ಅದಕ್ಕೆ, ಸ್ಟ್ಯಾಂಪ್, ಒಂದ್ ಸ್ಟ್ಯಾಂಪ್ ಹೊಡೆದು ಕೊಟ್ಟಾರು.
ಸಿಕ್ಕ ಕೊಟ್ಟಾರ. ಮತ್ ಮೇನ್ ಅಂದ್ರ 1.5 ತಿಂಗಳು ಬೇಕಂತಂದಾರು. ಮತ್ ನಮ್ಗೆ ಏನಾಗ್ತತ ಅದು,
2 ತಿಂಗಳ ಅಂದಾರ ಆಕ್ಚುಲಿ. 1.5 ತಿಂಗಳ ನಂತರ ಕಾಲ್ ಮಾಡಂದಾರ.
ಮತ್ ನಮಗ್ ಸರ್ವಿಸ್ ರಿಕ್ವೆಸ್ಟ್ ಬಂದೈತಿ, ಒಂದ್ ಕಂಪ್ಲೇಂಟ್ ನಂಬರ್ ಬಂದೈತಿ.
ಮೊಬೈಲ್ಕ. ಸೊ ಏನ್ ಹೇಳೋದಂದ್ರ ಪ್ರತಿ ಸಲ ಬರೀ ಇದ ನಡ್ದೈತಿ.
ನೋಡೋಣ
ಯಾರ ಕಡೆ ಹೋಗ್ತೀವಿ ಅವ್ರು ಒಂದ್ ನಂಬರ್ ಕೊಡ್ತಾರು, 2 ತಿಂಗಳಾಗಣ ಬರ್ರಿ ಅಂತ ಹೇಳ್ತಾರ. 2 ತಿಂಗಳ ನಂತರ ಏನೂ ರಿಪ್ಲೈನ ಮಾಡಂಗಿಲ್ಲ, ಏನೂ ಹೇಳಂಗೇ ಇಲ್ಲ ಅದ್ರ ಬಾಬ್ತಿತ್ತ. ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಏನ್ ಆಗೈತಿ ಅನ್ನೋದ ನಮಗಂತೂ ಲಿಟ್ರಲಿ ಸಾಕಾಗೈತಿ. ಈ ಆಧಾರ್ ಕಾರ್ಡ್ ಅರೆ ಯಾಕೆ ಬತ್ತು ಮತ್ ಯಾಕೆ ಅದನ್ನ ಕಂಪಲ್ಸರಿ ಮಾಡ್ಯಾರ ಅನ್ನೋರ್ಗತ್ಲೆ ಆಗ್ಬಿಟ್ಟೈತಿ ನನಗಂತ್ರು.
ಯಾಕಂದ್ರೆ ಈಗ ಆಧಾರ್ ಕಾರ್ಡ್ ಇಲ್ಲದ ಯಾವುದು ಎಲ್ಲಿನೂ ಏನು ಡಾಕ್ಯುಮೆಂಟ್ಸ್ ಅಕ್ಸೆಪ್ಟ್ ಮಾಡಂಗಿಲ್ಲ. ಮತ್ತ್ ನಮ್ಮ ಅಂಥವ್ರಿಗೆ ಎಷ್ಟು ಅಂದ್ರೆ ಇಷ್ಟು ಪ್ರಾಬ್ಲಮ್ ಆಗತೈತಲ್ಲ, ಏನೂ ತಪ್ಪಿಲ್ದ ಸುಮ್ಮನೆ ದೊಡ್ಡ ಗುದ್ದಾಟ ಆದವ್ರಗತ್ಲೆ ಆಗೈತಿ. ನೋಡೋನು ಇನ್ನು ಇವ್ರದೂನು ಹಾದಿ ಕಾಯೋನು, ಇವ್ರದೂನು 2 ತಿಂಗಳು ಪೇಷನ್ಸ್ ಇಟ್ಕೊಂಡು ನೋಡೋನು, ಆಮೇಲೆ ವಿಚಾರ ಮಾಡೋನು. 2 ತಿಂಗಳಾಗಣ ಇವರು ರಿಪ್ಲೈ ಮಾಡ್ಲಿಲ್ಲ ಅಂದ್ರೆ ಅವಾಗ ನೋಡೋನು ಮತ್ತೇನ್ ಮುಂದಿನ ಆಕ್ಷನ್ ತಗೊಳ್ಳೋದು ಅಂತ ಹೇಳಿ.
ನಿಮ್ಗೆ ಅಪ್ಡೇಟ್ ಕೊಡ್ಕೋತಿರ್ತೀವಿ ನಾವು.
ಬಟ್ ಫ್ರಾಂಕ್ಲಿ ಸ್ಪೀಕಿಂಗ್ ನಮ್ಮ ಇಂಡಿಯಾದ ಸಿಸ್ಟಮ್ ಭಾಳ ಅಂದ್ರೆ ಭಾಳ ಖರಾಬ್ ಐತಿ. ಭಾಳ ಗ್ರೋ ಆಗ್ಬೇಕು, ಭಾಳ ನಾವು ಫಾಸ್ಟ್ ಆಗ್ಬೇಕು, ಭಾಳ ಎಲ್ಲ ಕ್ಯಾಜುವಲಿ ತಗೋತಾರು. ಮತ್ತೆ ಯಾಕಂದ್ರೆ ನಮ್ಮ ಇವ್ರು ಕೂತಿರ್ತಾರಪ್ಪ ಒಂದು ಆಫೀಸ್ ಒಳಗ ಕೆಲಸ ಮಾಡ್ಕೋತ, ಬಟ್ ಕಾಮನ್ ಪೀಪಲ್ ಎಷ್ಟು ಹರಾಸ್ ಆಗ್ತೈತಿ, ಕಾಮನ್ ಪೀಪಲ್ ಹೊರಗೆ ಎಷ್ಟು ಸಫರ್ ಮಾಡ್ಬೇಕಾಗ್ತೈತೆ ಅನ್ನೋ ಸೀರಿಯಸ್ನೆಸ್ ಇನ್ನೂ ಅಷ್ಟಿಲ್ಲ. ಸೊ ನಂದಂತ್ರು ನಾ ಎಷ್ಟು ಸಫರ್ ಮಾಡತ್ತೇನಲ್ಲ ಅದ್ರ ಮೇಲೆ ಒಂದೇ ಹೇಳಾಕ ಇದನ್ ಮಾಡ್ತೇನಂದ್ರೆ ಇನ್ನೂ ಸಿಸ್ಟಮ್ ಭಾಳ ಸ್ಟ್ರಾಂಗ್ ಆಗ್ಬೇಕು, ಫಾಸ್ಟ್ ಆಗ್ಬೇಕು. ನಮಗನ್ಸಿತ್ತು ಇವತ್ತು ಇಡೀ ದಿನ ಹಿಡಿತೈತಿ ಅಂತ, ಬಟ್ ಆದ್ರೂ ಜಲ್ದಿನ ಆದ್ ಕೆಲಸ. ಸೊ ಹಿಂಗಾಗಿ ನೈಟ್ ಇನ್ನು ಟ್ರೈನ್ 9 ಗಂಟೆಗೆ ಐತಿ.
ನಮ್ದು ಟ್ರೈನಿನ ನೈಟ್ 9ಕ್ಕೆ ಐತಿ, ಈಗ ಟೈಮ್ ಆಗೈತಿ.
ಸೊ ಅಲ್ಲಿ ತನ ನಾವು ಏನಾದರೂ ಮಾಡ್ಬೇಕೀಗ. ಸೊ ಆ್ಯಕ್ಚುಲಿ ಒಬ್ಬರು ಸಬ್ಸ್ಕ್ರೈಬರ್ ಅದಾರು ಬ್ಯಾಂಗ್ಳೂರ್ದಿಂದ. ಅವರು ಭಾಳ ದಿನ ಆಯಿತು ಕಾಂಟ್ಯಾಕ್ಟ್ ಒಳಗಿದ್ರು, ಮತ್ತು ಅವ್ರೀಗ ಸಬ್ಸ್ಕ್ರೈಬರ್ ಅಂತ ಉಳ್ದಿಲ್ಲ, ಅವ್ರು ಒಂದು ಚಲೋ ಫ್ರೆಂಡ್ ಆಗ್ಯಾರ ಅಂತಾನೆ ಹೇಳ್ತೀನಿ. ಸೊ ಹಿಂಗಾಗಿ ಬ್ಯಾಂಗ್ಳೂರ್ಗೆ ಬಂದಾಗ ಒಮ್ಮೆ ಅವ್ರಿಗೆ ಭೇಟಿ ಆಗಬೇಕು ಅಂತ ಅಂತಿದ್ವಿ, ಬಟ್ ಅದು ಹಿಂಗಲ್ಲ, ನಾವು ಅಗದಿ ಕಡಿಮೆ ಟೈಮ್ ತೊಗೊಂಡು ಬಂದಿರ್ತೀವಿ. ಸೊ ಅಷ್ಟ ಟೈಮ್ ಒಳಗೆ ಎಲ್ಲ ಕುಂಡ್ರಸೋದು ಆಗಂಗಿಲ್ಲ. ಮತ್ತು ಮೇನ್ ಬ್ಯಾಂಗ್ಳೂರ್ ಒಳಗೆ ದೊಡ್ಡ ಕತಿ ಏನಂದ್ರ ಎಲ್ಲ 2-2 ತಾಸು, ಒಂದೊಂದು ತಾಸು, ದಿಡ್ ದಿಡ್ ತಾಸು ಹಿಡಿತಾವ ಒಂದು ಪಾಯಿಂಟದಿಂದ ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕಂದ್ರ.
ದೂರ ಇರ್ತಾವೆಲ್ಲ,
ಸೊ ಹಿಂಗಾಗಿ ಅದು ಕ್ಯಾಲ್ಕುಲೇಷನ್ ಒಳಗೆ ಕುಂಡಿರ್ತೇ ಇರಲಿಲ್ಲ. ಹಿಂಗಾಗಿ ಪ್ರತಿ ಸಲ ಬಂದಾಗ ಉಳ್ದ ಬಿಡ್ತಿತ್ತು. ಸೊ ಇವತ್ತು ಹೆಂಗೂ ಕೆಲಸ ಜಲ್ದಿ ಆಗೈತಿ, ಅವ್ರಿಗೆ ಕಾಲ್ ಮಾಡಿದ್ವಿ, ಅದಿರೇನ ಇವತ್ತು ಫ್ರೀ ಬರೋಣ ಏನಂತ.
ಜಲ್ದಿ ಆಗೈತಿ.
ಸೊ ಅದೀವಿ ಬರ್ರಿ ಅಂತಂದಾರು. ಸೊ ಈಗ ಓಲಾ ಬುಕ್ ಮಾಡ್ಕೊಂಡು ಅಲ್ಲೇನೋ ಹೊಂಟಿವಿ ಭೇಟಿ ಆಗಾಕ.
ಬೆಸ್ಟ್ ಆಗಿ ಹೊಂಟೀವಿ.
ಸೊ ನೋಡುನು, ನೋಡ್ತೇನೆ, ಅವರು ಕಂಫರ್ಟೇಬಲ್ ಇದ್ರೆ ನಿಮಗೆ ತೋರಿಸ್ತೇನೆ, ಅದರ್ವೈಸ್ ಏನು ಶೂಟ್ ಮಾಡೋದು ಪಾಸಿಬಲ್ ಆಗಂಗಿಲ್ಲ. ಸೊ ಅವ್ರಿಗೆ ಭೇಟಿ ಆಗ್ಬೇಕಂತ ಇತ್ತು, ಹಿಂಗಾಗಿ ಹೊಂಟಿವಿ ಭೇಟಿ ಆಗಾಕ.
ರಮಣ ನಿನಗೆ ನಮೋ ನಮೋ. ಸ್ಯಾಂಕಿ ಕೆರೆ.
ಭೇಟಿ ಆದ್ವಿ. ಸೊ ಚಲೋ ಅನಿಸ್ತು ಭೇಟಿಯಾಗಿ ಮಾತಾಡಿ. ವಾಪಸ್ ಈಗ ಹೊಂಟಿವಿ ಊಟ ಮಾಡಕ, ಯಾಕಂದ್ರೆ ಈಗ ಲಂಚ್ ಟೈಮ್ ಆಗೈತಿ. ಸೊ ಇಲ್ಲಿ ರಾಮೇಶ್ವರಂ ಕ್ಯಾಫೆ ಫುಲ್ ಫೇಮಸ್ ಐತಿ ಬ್ಯಾಂಗ್ಳೂರ್ ಒಳಗ. ಸೊ ಅಲ್ಲೇನ ಟ್ರೈ ಮಾಡೋಣ ಅಂತ ಹೇಳಿ ಹೊಂಟಿವಿ. ಆಕ್ಚುಲಿ ಒಂದೆರಡ್ ಸಲ ನಾವು ಲಾಸ್ಟ್ ಟೈಮ್ ಬಂದಾಗ ವಿನಯ್ ಅವರು ಝೊಮ್ಯಾಟೊ ಒಳಗಲ್ಲ ಆರ್ಡರ್ ಹಾಕಿದ್ರು, because ಅಷ್ಟು ಭಾಳ ದೂರ ತೋರ್ಸತ್ತಿತ್ತದ ಲೊಕೇಶನ್. ಬಟ್ ಇಲ್ಲಿಂದ ನೋಡಿದ್ರು ಹೆಂಗೂ ನಾವು ಎಲ್ಲಾದ್ರೂ ಊಟ ಮಾಡಬೇಕು. ಸೊ ಅಲ್ಲೇ ಹೋಗಿ ಮಸ್ತ್ ಊಟ ಮಾಡೋಣ ಅಂತ ಹೇಳಿ ಹೊಂಟಿವಿ.
ಹೆಸರರೆ ಬಾ ಕೇಳಿವಿ, ಫೇಮಸ್ ಐತಿ ಮತ್ ಬಾ ಟೇಸ್ಟ್ ಚಲೋ ಐತಿ ಅಂತ ಹೇಳ್ಯಾರು.
ಮತ್ ಬೈ the way ನಾವು ಈಗೇನ ನಮ್ ಸಬ್ಸ್ಕ್ರೈಬರ್ ಕಮ್ ಫ್ರೆಂಡ್ ಭೇಟಿ ಆದ್ವಿ, ಅದನ್ನ ನೋಡುನು ಅಂತ ಅಂದಿದ್ನಲ್ಲ, ಅಲ್ಲಿ ಏನು ಶೂಟ್ ಮಾಡ್ಲಿಲ್ಲ because ನಾವು ಹೋಗಿದ್ವಿ ಪೊಲೀಸ್ ಸ್ಟೇಷನ್ಗ.
Because ನಮ್ ಸಬ್ಸ್ಕ್ರೈಬರ್ ಅಂದ್ರ ಸಬ್ ಇನ್ಸ್ಪೆಕ್ಟರ್ ಅದಾರು. ಸೊ ಅಲ್ಲಿ ಭೇಟಿ ಆಗಾಕ್ ನಾವ್ ಅವ್ರಿಗೆ ಪೊಲೀಸ್ ಸ್ಟೇಷನ್ ಹೋಗಿದೀವಿ. ಸೊ ಆಬ್ವಿಯಸ್ಲಿ ಪೊಲೀಸ್ ಸ್ಟೇಷನ್ ಒಳಗೆ ಹೆಂಗ್ ಶೂಟ್ ಮಾಡಕ್ ಆಗ್ತೈತಲ್ಲ, ಸೊ ಹಿಂಗಾಗಿ ಅಲ್ಲಿ ಏನೋ ಶೂಟ್ ಮಾಡ್ಲಿಲ್ಲ. ಜಸ್ಟ್ ಅವ್ರಿಗೆ ಹೋಗಿ ಭೇಟಿಯಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಸೊ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ, because vlog channels ದಿಂದ ಎಷ್ಟೊಂದ್ ಜನ, ಎಷ್ಟು ಚಲೋ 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 ಮಂದಿ ಕನೆಕ್ಟ್ ಆಗ್ಯಾರು.
ಚಲೋ ಚಲೋ ಪೋಸ್ಟ್ ಒಳಗಿರ್ತಾವಲ್ಲ,
ಮತ್ ಚಲೋ ಚಲೋ ಪೋಸ್ಟ್ ಒಳಗ್ ಅದಾರು. ಸೊ ಫಸ್ಟ್ ಟೈಮ್ ಇವ್ರದ್ ಕಾಲ್ ಬಂದಾಗಂತ್ರು ನಾನ್ ಗಾಬರಿ ಆಗ್ಬಿಟ್ಟಿದ್ದಿ, ಪೊಲೀಸರ ಫೋನ್ ನಮ್ಗೆ ಹೆಂಗ್ ಬಂದೈತಪ್ಪ, ನಾನೇನ್ ಮಾಡೀನಿ ಅಂತ. ಬಟ್ ಆಮೇಲೆ ಹೇಳಿದ್ರು ಅವ್ರು, ಇಲ್ಲ ನಾನು ನಿಮ್ ಜೊತೆ ಮಾತಾಡಕ್ ಫೋನ್ ಹಚ್ಚೀನಿ, ನಾನ್ ನಿಮ್ ಸಬ್ಸ್ಕ್ರೈಬರ್ ಅದೀನಿ ಅಂತ ಹೇಳಿ. ಸೊ ಅವಾಗಿಂದ ಆಯ್ತು, ಆಮೇಲೆ ರೆಗ್ಯುಲರ್ ಟಚ್ ಒಳಗಿದ್ದು ಇದ್ದು ಈಗ ಅವ್ರು ನಮ್ ಫ್ರೆಂಡ್ ಆಗ್ಬಿಟ್ಟಾರು. ಸೊ ಭೇಟಿ ಆಗೋದನು ಆಯ್ತು, ಭೇಟಿ ಆಗ್ಬೇಕಾಗಿತ್ತು.
ಅದು ಭೇಟಿ ಆಗೋದು ಆಗ್ಬಿಡ್ತೇವೆ ಅಂತ.
ಸೊ ಹಿಂಗಾಗಿ ಭೇಟಿ ಆದ್ವಿ, ಭಾಳ ಚಲೋ ಅನಿಸ್ತು. ಸೊ ಏನೋ ಒಂಥರ ಖುಷಿ ಅಲ್ಲ, ಹಿಂಗೆಲ್ಲಾರ ಜೊತೆ ಮಾತಾಡಕ, ಒಂದ್ ಚಲೋ ಕನೆಕ್ಷನ್ ಮಾಡಕ, ನೆಟ್ವರ್ಕಿಂಗ್ ಮಾಡಕ ಚಲೋ ಅನಿಸ್ತೈತಿ.
ಒಂದ್ ಫೋಟೋ ಸೆಲ್ಫಿ ತಗೊಳೋದ ಮತ್ತೆ.
ಫೈನಲಿ
ರಾಮೇಶ್ವರಂ ಕೆಫೆಗೆ ಬಂದೀವಿ. ಬರ್ರಿ, ಏನೇನೈತೆ ಟ್ರೈ ಮಾಡು, ಹೊಸ ಹೊಸ ಐಟಮ್ ಟ್ರೈ ಮಾಡು.
ರೀ ಏನ್ ತಗೊಳ್ದ?
ಎಷ್ಟೋ ಬಂದ ಐಟಮ್ಸ್
ಎಷ್ಟಕ್ಕೂ ಮೆನು ಅದಾವ, ಏನ್ ತಗೊಳ್ದ ಕನ್ಫ್ಯೂಷನ್.
ಐಟಮ್ ಅದಾವು, ಏನ್ ತಗೊಂಡು ಏನ್ ಹೊಸ ಹೊಸ ತಗೊಂಡೈತೆ ಏನಾರೆ.
ಒಂದ್ ಲೆಮನ್ ಇಡ್ಲಿ ಫಿಕ್ಸ್. ಆಮೇಲೆ ಅದ ಇದನ್ ನೋಡೋಣ ನನ್ನ ತನ್ನ ಗೀ ರೋಟಿ ಮತ್ ಅಕ್ಕಿ ರೋಟಿ ಏನೋ ಇತ್ತಲ್ಲ, ಏನ್ ಮತ್ ಬೇರೆ ಏನಾರ ನೋಡ್ತಿರೋ?
ಏ ಕೊಕೊನಟ್ ಐತಿ ನೋಡಿ, ರಸಮ್ ರೈಸ್, ಮಸಾಲಾ ವಡಾ. ಓಕೆ, ಇದೆಲ್ಲ ಐಡಿಯಾ ಭಾರಿ ಐತ್ಲ.
ಫ್ರೂಟ್ ಸಲಾಡು ಐತ್ ನೋಡ್ ನಿಮಗ್.
ಒಂದು ಲೆಮನ್ ಇಡ್ಲಿ,
ಕೈ ಬಿಡ್ರಿ.
ಆಮೇಲೆ ಒಂದು
ಗೀ ರಾಗಿ ದೋಸಾ, ಆಮೇಲೆ ಒಂದ ಇದನ್ನ ಏನೋ ಅಂದ್ರಲ್ಲ ನೀವು, ಏನ್ ನೋಡತ್ತೀರಿ?
ಗೀರ್ ಹಾಕಿದ್ರು ಮಸಾಲಾ ವಡಾ ಇದನ್ ಮಸಾಲಾ ವಡಾ.
ತಗೋತೀರೇನ?
ಇವನ್ ರಸಮ್ ರೈಸು ಭಾಳ ಇರ್ತೈತಿ ನಂಗೆ.
ಇದೇನ್ ಮತ್ತ?
ಏನು ಇದ್ರೊಳಗ ಆರ್ಡರ್ ಮಾಡ್ಕೋಬಹುದು, ಅಲ್ಲಿ ಸಿಟಿ ಬರ್ತೈತಿ.
ಓಕೆ, ಇಲ್ಲಿ ಕೊಡೋದು ಅವಶ್ಯಕತೆ ಇಲ್ಲ, ನಾವ್ ಬೇಕಾದ್ರೆ ಇಲ್ಲೇ ಆರ್ಡರ್ ಮಾಡ್ಕೋಣ.
ಇಲ್ಲಿ ಆರ್ಡರ್ ಮಾಡೋದ್ ಕರೆ ಪೇಮೆಂಟ್ ಅಲ್ಲಿ ಮಾಡೋದ ಅಂದಾಗ ಇದು ಬರ್ತೈತಿ.
ಓಕೆ ಓಕೆ ಓಕೆ.
ನಮ್ದು ಎದ್ರಾಗ ಬರ್ತೈತೆ
ಏನೈತಿ ನಮ್ ದೋಸಾ ಇಲ್ಲಿ ಬರ್ತೈತಿ.
ರಾಗಿ ದೋಸಾ.
ಮತ್ ಇನ್ನೊಂದ್ ಏನೈತಿ ನಮ್ದ? ಇಡ್ಲಿ. ಇಡ್ಲಿ ಅಲ್ಲೈತಿ, ಲೆಮನ್ ಇಡ್ಲಿ.
ಓಯ್ ಅಪ್ನ ಬರ್ತಾರ. ಹಾ, ಇಡ್ಲಿ ಅಲ್ಲಿ ಬರ್ತದೆ. ನೀ ಯಾಕೆ ತಗೋತೆ, ನಾ ಇಲ್ಲಿ ತಗೋತೀನಿ. ನೀ ಅಲ್ಲಿ ಇಡ್ಲಿ ತಗೋ, ನಾ ಇಲ್ಲಿ.
ಚಲೋ, ಲೆಮನ್ ಇಡ್ಲಿ ಇಲ್ಲಿಂದ ತಗೊಳ್ಳೋ. ಲೆಮನ್ ಇಡ್ಲಿ.
ಹಾ, ಲೆಮನ್ ಇಡ್ಲಿ, ಲೆಮನ್ ಇಡ್ಲಿ ರೀ. ರೀ, ಇನ್ನ ಸಿಕ್ಕಿಲ್ಲ
ಮಸ್ತ್ ಐತ್ಲಾ.
ಲೆಮನ್ ಇಡ್ಲಿ.
ಕುಂಡ್ರಕ್ ಜಾಗ ಐತೆ ನೋಡಿ ಎಲ್ಲರೇ, ಇತ್ತಂದ್ರ ಕುಂಡ್ರು ಬನ್ನ.
ಹಾ ಹಾ, ರಾಗಿ ದೋಸೆ ಅಲ್ಲ, ರಾಗಿ ದೋಸೆ, ರಾಗಿ ರೊಟ್ಟಿ.
ಈ ರಾಗಿ ದೋಸೆ
ಇದು ರಾಗಿ ರೊಟ್ಟಿ ರಾಗಿ ದೋಸೆ ಎರಡು ಸೇಮ್ ಏನ್ ಬೇರೆ ಬೇರೆ?
ಸೇಮ್ ಗೊತ್ತಿಲ್ಲ ನನಗೂ, ನಾನು ಫಸ್ಟ್ ಟೈಮ್ ಟ್ರೈ ಮಾಡತ್ತಿದ್ದೆ.
ಹಾ, ಸೊ ಲೆಮನ್ ಇಡ್ಲಿ ತಗೊಂಡಿವಿ, ರಾಗಿ ದೋಸೆ ತಗೊಂಡಿವಿ. ನೋಡೋಣ ಎಷ್ಟ್ ತಿಂತೀವಿ. ಹಸು ಉಳಿದ್ರ ಮತ್ ನೆಕ್ಸ್ಟ್ ಟ್ರೈ ಮಾಡೋನು, ಇಲ್ಲಾಂದ್ರ ಸಾಕ.
ಮತ್ ಬೇರೆ ಐಟಮ್ ಟ್ರೈ ಮಾಡಿ
ಈಗ ಒಬ್ರು ಸಬ್ಸ್ಕ್ರೈಬರ್ ಭೇಟಿಯಾಗಿದ್ರು.
ಇಲ್ಲಿ
ಹಾ, ನೀವು ಬರೋತನ.
ಬಾರಿಲ್ಲ, ಚಲೋಲ್ಲ, ನಾವ್ ಎಲ್ಲಿ ಹೋದ್ರು ಬೆಟ್ಟ ಆಗ್ತಾರ.
ಹಾ, ಕರೆ. ಹಾ,
ಚಲೋ ಹೆಂಗೈತಿ ಲೆಮನ್ ಇಡ್ಲಿ?
ನಾನ್ ನೋಡ್ಲಿಲ್ಲ. ನೀವು ಪಟನ್ ಇಡ್ಲಿ ಇರ್ತವಲ್ಲ ಸಣ್ಣ ಸಣ್ಣ, ಅವ್ನ್ ಲೆಮನ್ ಒಗ್ಗರಣೆಗೆ ಹಾಕ್ತಾರ.
ಹಾ, ಗರ್ದಿ ಭಾಳ ಐತಿ, ಏನೋ ಆವಾಜ ಕೇಳಿಸ್ವತ್ತು. ಆಮೇಲೆ ಮಾತಾಡ್ನತ್ ಈಗ ಮತ್ ಮತ್ ತಿನ್ನೋಣ, ಯಾಕಂದ್ರ ಮ್ಯೂಸಿಕ್ಕು ಐತಿ, ಗರ್ದಿ ಐತಿ, ಫುಲ್ ಅಂದ್ರ ಫುಲ್ ರಶ್ ಐತಿ. ನೀವು ನೋಡ್ಬೋದು ಇಲ್ಲಿ.
ರಾಮೇಶ್ವರಂ ಕ್ಯಾಫೆ ಒಳಗೆ ದೋಸೆ, ಇಡ್ಲಿ ಮತ್ತೇನು ತಿಂದ್ವಿ? ಹಾಂ, ದಹಿ ವಡ, ಮಸಾಲ ವಡ ಅವೆಲ್ಲ ತಿಂದು ಬಂದ್ವಿ. ಓಲಾ ಮಾಡ್ಕೊಂಡು ಮತ್ತು ಇಲ್ಲಿ ವಾಪಸ್ ಹೋಟೆಲ್ಗೆ ಬಂದ್ವಿ. ಸೊ ಇನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು, ಯಾಕಂದ್ರೆ ನಿನ್ನಿಂದ ಬರೀ ಗಡ್ಬಡಿ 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 ನಡ್ದೈತಿ. ಬಂದು ಬಂದ ಕೂಡಲೇ ನಾನು ಇಮಿಡಿಯೇಟ್ಲಿ ನಮ್ಮ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟೀನಿ. ಮತ್ತು ಎಲ್ಲ ಇಲ್ಲಿ ಬಟ್ಟೆ ಒಗೆದು ಹೋಗಿದ್ನಿ, ಯಾಕಂದ್ರೆ ಆಧಾರ್ ಕಾರ್ಡ್ ಆಫೀಸ್ಗೆ ಹೋಗೋಕೆ ಲೇಟ್ ಆಗ್ತೈತಿ. ಮತ್ತು ಅಲ್ಲಿ 9:30 ಅಂದ್ರೆ ಆಫೀಸ್ ಸ್ಟಾರ್ಟ್ ಆಗ್ತೈತಿ. ಸೊ ಲೇಟ್ ಆತಂದ್ರೆ ಲೇಟಾಗಿ ನಂಬರ್ ಬರ್ತೈತಿ, ಜಲ್ದಿ ಹೋಗೋಣ ಅಂತ ಹೇಳಿ ಇವ್ರು ಫುಲ್ ಗಡ್ಬಡಿ ಗಡ್ಬಡಿ ಮುಂಚಾನೆ. ಸೊ ಹಿಂಗಾಗಿ ಎಲ್ಲೇ ಅಲ್ಲೇ ಬಟ್ಟೆ ಒಗೆದು ಹೋಗ್ಬಿಟ್ಟಿದ್ನಿ. ಸೊ ಎಲ್ಲ ಬಂದ ಕೂಡಲೇ first of all room clean ಮಾಡಿಕೊಂಡು ಎಲ್ಲ ಪೂರಾ ಹೋಗಕ್ಕೆ ರೆಡಿ ಆಗಿ ಕೂತ್ಬಿಟ್ಟೀನಿ. ಇನ್ನೂ ಟ್ರೈನು 9 ಗಂಟೆಗೆ ಐತಿ, ಬಟ್ ನಾನೆಲ್ಲ ಪ್ಯಾಕ್ ಮಾಡ್ಕೊಂಡು ಕೂತೀನಿ. ನಮ್ಮ ಮನೆಯವರು ಆ್ಯಸ್ ಯೂಶ್ವಲ್ ಸ್ವಲ್ಪ ಅವ್ರಿಗೆ ಟೈಮ್ ಸಿಕ್ತಂದ್ರೆ ಅವ್ರು ಇಮಿಡಿಯೇಟ್ಲಿ ತಮ್ಮ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅವ್ರು ವರ್ಕ್ ಮಾಡಕತ್ತಾರು. ಸೊ ಆ್ಯಕ್ಚುಲಿ ನಂದು ಆಧಾರ್ ಕಾರ್ಡ್ದ ಏನು ಇಶ್ಯೂ ಆಗೈತಿ ಅನ್ನೋದ ನಾನು ಕ್ವಿಕ್ಲಿ ಹೇಳ್ತೀನಿ. ಸೊ that ಯಾರಾದರೂ ನೀವು ಆಧಾರ್ ಕಾರ್ಡ್ ರಿಲೇಟೆಡ್ ನಿಮ್ಮ ಫ್ಯಾಮ್ಲಿ ಒಳಗದು ಯಾರಾದರೂ ವರ್ಕ್ ಮಾಡ್ತಿದ್ರಿ ಅಂದ್ರೆ ನೀವು ಸ್ವಲ್ಪ ನಂಗೆ ಕನೆಕ್ಟ್ ಆಗ್ಬೋದು. ಸೊ ಏನಾಗೈತಿ ಅಂದ್ರೆ 2012 ಒಳಗೆ ನಾನು ಆಧಾರ್ ಕಾರ್ಡ್ ತೆಗಿಯಕ್ಕೆ ಹೋಗಿದ್ನಲ್ಲ, ಆವಾಗ ನನ್ನ ಆಧಾರ್ ಕಾರ್ಡ್ ಮತ್ತು ನಮ್ಮ ಅಜ್ಜನ ಆಧಾರ್ ಕಾರ್ಡ್ ಎರಡೂ ಒಂದು ಸ್ವಲ್ಪ ಮಿಕ್ಸ್ ಆಗ್ಯಾವ. ಹೆಂಗೆ ಮಿಕ್ಸ್ ಆಗ್ಯಾವ ಅಂದ್ರೆ ಆಧಾರ್ ಕಾರ್ಡ್ ಮೇಲೆ ಹೆಸರು ನಮ್ಮ ಅಜ್ಜಂದೈತಿ, ಬಟ್ ಅದ್ರ ಮೇಲೆ ಥಂಬ್ ಇಂಪ್ರೆಷನ್ಸ್ ಏನಿರ್ತಾವಲ್ಲ, ನಾವು ಆಧಾರ್ ಕಾರ್ಡ್ ತೆಗಿಯಕ್ಕೆ ಹೋದ್ರೆ ನಮ್ಮ ಎಲ್ಲ ಪೂರಾ ಥಂಬ್ ಇಂಪ್ರೆಷನ್ಸ್ ತೊಗೋತಾರೋ, ಕಣ್ಣಿನ ಫೋಟೋ ತೊಗೋತಾರೋ, ಆಮೇಲೆ ನಮ್ಮದು ಫೋಟೋ ತೊಗೋತಾರೋ.
ಸೊ ಅದ್ರೊಳಗೆ ಥಮ್ ಇಂಪ್ರೆಷನ್ಸ್ ನನ್ನೂ ಹೋಗ್ಬಿಟ್ಟವು. ಅಂದ್ರೆ ಆಧಾರ್ ಕಾರ್ಡ್ ಅಜ್ಜಂದು, ಥಮ್ ಇಂಪ್ರೆಷನ್ಸ್ ನನ್ನು. ಹೀಗಾಗಿ ನನ್ನ ಆಧಾರ್ ಕಾರ್ಡ್ ಜನ್ರೇಟ ಆಗಲಿಲ್ಲ. Because ಈ ಥಂಬ್ ಇಂಪ್ರೆಷನ್ಸ್ದು ಆಲ್ರೆಡಿ ಆಧಾರ್ ಕಾರ್ಡ್ ಐತಿ, ಹಿಂಗಾಗಿ ನಾವು ಮತ್ತೊಮ್ಮೆ ಆಧಾರ್ ಕಾರ್ಡ್ ಕೊಡೋಕೆ ಬರಂಗಿಲ್ಲ ಅಂತ ಹೇಳಿ ನನ್ನ ಆಧಾರ್ ಕಾರ್ಡ್ ಲಾಸ್ಟ್ 13 ವರ್ಷ ಆಯಿತು ನಾನು ಗುದ್ದಾಡಕತ್ತೀನಿ. ಲಿಟ್ರಲಿ 13 ವರ್ಷ ಆಯಿತು, ನನ್ನ ಆಧಾರ್ ಕಾರ್ಡನ ಬಂದಿಲ್ಲ. ನಂಗೆ ಎಲ್ಲರೂ ಹುಚ್ಚರೊಳಗೆ ತೆಗಿತಾರೆ, ಹಂಗೆ ಹೆಂಗೆ ನಿನ್ನ ಆಧಾರ್ ಕಾರ್ಡ್ ಇಲ್ಲ, ನೀ ಅದು ಮಾಡಿಲ್ಲನ, ನೀ ಇದು ಮಾಡಿಲ್ಲನ, ನೀ ಹಂಗೆ ಮಾಡಬೇಕಾಗಿತ್ತು, ನೀ ಹಿಂಗೆ ಮಾಡಬೇಕಾಗಿತ್ತು. ಬಟ್ ನನ್ನ ಪರಿಸ್ಥಿತಿ, ನನ್ನ ಸ್ಟ್ರಗಲ್ ನನಗೆ ಗೊತ್ತು ಅನ್ನೋರ್ಗತ್ಲೆ ಆಗೈತಿ. ಮತ್ತು ಈ ಕೇಸ್ ಎಷ್ಟು ಕಾಂಪ್ಲಿಕೇಟೆಡ್ ಐತಲ್ಲ, ಅದು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಂಗಿಲ್ಲ. ಸೊ ಈಗ ಫೈನಲಿ 7-8 ಸರ್ತಿ ಗುದ್ದಾಡಿ ಗುದ್ದಾಡಿ ಆಧಾರ್ ಕಾರ್ಡ್ ತೆಗಿಯಕ್ಕೆ ಟ್ರೈ ಮಾಡಿ ಪ್ರತಿ ಸಲ ಅವರು ಹಂಗೆ ಹೇಳ್ತಿದ್ರು ಕಿ ಹೊಸ ಆಧಾರ್ ಕಾರ್ಡ್ ತೆಗೀರಿ, ಹೊಸ ಆಧಾರ್ ಕಾರ್ಡ್ ತೆಗೀರಿ ಅಂತ. ಆಮೇಲೆ ಆಮೇಲೆ ಏನಾಯಿತು ಅಂದ್ರೆ, ಏನೋ ಆಯ್ತಲ್ಲ ರೀ, ನಾವು ಮಾಡಿಕೊಡ್ತೀವಿ ಅಂತ ಇಬ್ರು ಮೂರು ಜನ ಹೇಳಿದ್ರು. ಬಟ್ ಅವ್ರ ಕೈಲೇನು ಏನದು ಕೆಲಸ ಆಗಲಿಲ್ಲ. ಫೈನಲಿ ನಾವು ಲಾಸ್ಟಕ್ಕೆ ನಾವೇ ಏನಾರ ಗುದ್ದಾಡೋನು, ನಾವು ಪರ್ಸ್ನಲಿ ಇಲ್ಲಿ ಬ್ಯಾಂಗ್ಳೂರ್ ಆಫೀಸಿಗೆ ಬಂದ ಬಿಡೋನು ಅಂತ ಹೇಳಿ ಅಲ್ಲಿನೂ ಬೆಳಗಾವೊಳಗೂ DC ಆಫೀಸ್ಗೆ ಹೋದ್ವಿ, ಅಲ್ಲಿನೂ ಎಲ್ಲ ಮಾಡಿದ್ವಿ. ಅಲ್ಲಿನೂ ಒಂದು ಮೇಲಿಗೆ ರಿಪ್ಲೈ ಮಾಡೋಕೆ 6-6 ತಿಂಗಳು ಟೈಮ್ ತೊಗೊಂಡ್ರು. ಪ್ರತಿ ಸಲ ಹೋದಾಗೊಮ್ಮೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಸ್ವಲ್ಪ ನಮ್ಮ ಇಶ್ಯೂ ಏನೈತಿ ಅದ್ರ ಮೇಲೆ ಯಾರೂ ಡಿಸ್ಕಸ್ ಮಾಡಂಗಿಲ್ಲ. ಬರೀ 2 ತಿಂಗಳಗಣ ಬರ್ರಿ, 3 ತಿಂಗಳಗಣ ಬರ್ರಿ, 6 ತಿಂಗಳಗಣ ಬರ್ರಿ, ಹಿಂಗೆ ಯಾರೂ ಒಂದು ಏನಾಗೈತಪ್ಪ, ಏನು ಹಿಂಗಾಗ್ತೈತಿ ಹಿಂಗಾಗ್ತೈತಿ ಅಥವಾ ಮುಂದಿನ ಸ್ಟೆಪ್ ಇದು ಇರ್ಬೋದು ಅಂತ ಹಿಂಗೊಂದು ಒಂದು ಒಂದು ಏನಂತಾರೆ ಒಂದು ಧೈರ್ಯನೇ ಕೊಡಂಗಿಲ್ಲ. ಸೊ ನೋಡೋಣ, ಈಗ ಅಲ್ಲಿ ಬೆಳಗಾವೊಳಗೂ ಹಂಗಾತು, 6 ತಿಂಗಳಾಗಣ ಬರ್ರಿ ಬರ್ರಿ ಅಂದರು. 6 ತಿಂಗಳಾಗೋಣ ಏನು ಎಷ್ಟು ಸಲ ಎಡ್ತಾಕ್ರು ಅವ್ರೇನು ಚೆಂದಾಗಿ ಏನೂ ರೆಸ್ಪಾನ್ಸ್ ಕೊಡಲೇ ಇಲ್ಲ. ಸೊ ಫೈನಲಿ ನಾವು ಈಗ ಬ್ಯಾಂಗ್ಳೂರಿಗೆ ಬಂದು ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೀವಿ. ಇವ್ರು ಏನೇನು ಮಾಡ್ತಾರೆ ನೋಡೋನು. ಇವರು 2 ತಿಂಗಳಾಗಣ ಬರ್ರಿ ಅಂತ ಹೇಳ್ಯಾರು, ಇವರು ಒಂದು ನಂಬರ್ ಬರೆದು ಕೊಟ್ಟಾರು. ಇದೇ ಪ್ರೊಸೆಸ್ ಒಳಗೆ 13 ವರ್ಷ ಹೋದು. ಸೊ ಈಗ ಸದ್ಯ ಹೆಂಗೆ ಖರೆ ಹೇಳೋದಂದ್ರೆ ನನ್ನ ಮಕ್ಕಳ ಅಡ್ಮಿಷನ್ ಮಾಡಬೇಕಾದ್ರೂ ಎಷ್ಟು ಟೆನ್ಷನ್ ಆಯಿತು. ಎಲ್ಲ ಕಡೆ ಆಧಾರ್ ಕಾರ್ಡ್ ಬಿಡ್ತಾರೆ. ಈಗ ನನ್ನ ಡೆಲಿವರಿ ಆಗಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಯ್ತು ಚಿಕ್ಕನ್ ಟೈಮ್ನಾಗ. ಸೊ ಹೆಂಗೋ ಏನೋ ವಿನಯವರು ಗುದ್ದಾಡಿ ಏನೇನೋ ಏನೇನೋ ಗುದ್ದಾಡಕತ್ತಾರಂತ ಹೆಂಗೋ ನಂದು ಮ್ಯಾನೇಜ್ ಆಗತೈತಿ. Credit goes to my husband. ಇಂಥ ಕಾಂಪ್ಲಿಕೇಟೆಡ್ ಡಾಕ್ಯುಮೆಂಟೇಷನ್ ಯಾವಾಗಿಂದ ಏನೇನೋ ಏನೇನೋ ಗುದ್ದಾಡ್ಸಿ ಒಟ್ಟು ನಡ್ಸ್ಕೊಂಡು ಹೊಂಟಾರು. ಬಟ್ ಈಗ ಹೈ ಟೈಮ್, ಈಗ ನನ್ನ ಆಧಾರ್ ಕಾರ್ಡ್ ಬರಬೇಕು. ಯಾಕಂದ್ರೆ ಇನ್ನು ನನ್ನ ಆಧಾರ್ ಕಾರ್ಡ್ ಬರಲಿಲ್ಲ ಅಂದ್ರೆ ಏನಂದ್ರೆ ನನಗೆ ಲಿಟ್ರಲಿ ಬ್ಯಾಂಕ್ ಒಳಗೆ ಎಷ್ಟು ಪ್ರಾಬ್ಲಮ್ ಆಗತೈತಿ. ಎಲ್ಲ ಕಡೆ ಯಾವ್ದು ಪ್ಲೇಸ್ ಅಂತಾರೆ ಎಲ್ಲ ಕಡೆ ಹೋದ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೋ, ಎಲ್ಲ ಕಡೆ ಪ್ರಾಬ್ಲಮ್ ಆಗತೈತಿ. ಸೊ ಹಿಂಗಾಗಿ ನಾನು ಡೀಟೇಲ್ ಆಗಿ ನಿಮ್ಮ ಜೊತೆನೂ ಎಕ್ಸ್ಪ್ಲೇನ್ ಮಾಡೇನಿ. ನೋಡೋನು ಇನ್ನು ಇವ್ರು ಏನೇನು ಪ್ರೊಸೆಸ್ ಮಾಡ್ತಾರೋ. ಬಟ್ ನೀವು ಯಾರಾದರೂ ಆಧಾರ್ ಕಾರ್ಡ್ ರಿಲೇಟೆಡ್ ವರ್ಕ್ ಮಾಡ್ತಿದ್ರಿ ಅಥವಾ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಒಳಗೆ ಯಾರಾದರೂ ವರ್ಕ್ ಮಾಡ್ತಿದ್ರಿ, ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿತ್ತು ಅಂದ್ರೆ ನನಗೆ ತಿಳಿಸ್ರಿ, ಭಾಳ ಹೆಲ್ಪ್ ಆಗ್ತೈತಿ.
ಹೋಟೆಲ್ದಿಂದ ಚೆಕ್ಔಟ್ ಮಾಡ್ಕೊಂಡು ಈಗ ವಾಪಸ್ ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದೀವಿ. ಇಲ್ಲೇ ಹೊರಗನ ಇದ್ಯಾರ್ದೈತಿ, ಅವ್ರದ್ದು ಐತಲ್ಲ.
IRCTC ಏನದ? Southern Bhavan, Southern Bhavan.
So ಇಲ್ಲೇ ಊಟ ಮಾಡಿದ್ರ ಆಯ್ತು ಅಂತ ಹೇಳಿ ಒಂದ ವೆಜ್ ಪುಲಾವ್ ಮತ್ತ ಒಂದ್ ಏನ್ ಹೇಳಿವಿ, Rava onion dosa ಅದನ್ನ ಹೇಳಿವಿ.
Dosa, rava dosa.
ಅದೇನೋ ದೋಸಾ ತಡ ಹಿಡಿತೈತಂತ, ಅದಕ್ಕಂತ ರೈಸ್ ಸರಿ ತಿನ್ನೋನು ಅಂತ ಹೇಳಿ. ಸೊ ಈಗ ಎಷ್ಟು ಗಂಟೆ ಆಗೈತಿ? 8 ಆತೇನ? 8 ಆಗೈತಿ.
8 ಆತು, 9ಕ್ಕೆ ಬಿಡ್ದ ಟ್ರೈನ್.
9ಕ್ಕಂದ್ರ ನಮ್ ಟ್ರೈನ್ ಬಿಡ್ತೈತಿ. ಪಟ ಪಟ ತಿನ್ಬೇಕು. ನಾ ನಿಮಗೆ ಅದಕ್ಕೆ ಹೇಳತ್ತಿದ್ನಿ, ನೀವು ತಿನ್ನೋದು ಟೈಮ್ ಕನ್ಸಿಡರ್ ಮಾಡತ್ತಿಲ್ಲ. ಅದಕ್ಕೆ 7:30ಗ ಬಿಡೋಣ.
ನಾ 8ಕ್ಕೆ ಬಿಡತನ ಐತಿ ರೂಮ್. ಸೊ ಆತು, ಲಘು ಬಿಟ್ಟಿವ್.
ಖಾರ ಐತಿ,
ಇಲ್ಲ, ಚಟ್ನಿ ಖಾರ ಐತಿ.
ಚಟ್ನಿ ಖಾರ ಐತೇನೋ.
Belagavi super fast express,
ಇಲ್ಲೇ ಹೊರಗ ಸ್ಕ್ರೀನ್ ಐತಿ. ಹಿಂಗಾಗಿ ನಮ್ದ platform number ಎಷ್ಟು ತೋರ್ಸತೈತಿ?
Bengaluru Belagavi SF express 21 10.
ಏವ್ವಾ, 10ನೇ ಪ್ಲಾಟ್ಫಾರ್ಮ್.
ಅದೇ ನಮ್ಗೆ ಈಗ ರೂಢೇ ಬಿಟ್ಟೈತಲ್ಲ, ಹಿಂಗೆ ಸೀದಾ ಹೋಗೋದೈತಿ, ಸೀದಾ 10ನೇದಕ್ಕೆ ಹೋಗ್ತೈತಿ ಡೈರೆಕ್ಟ್ ಹಿಂದಿಂದ.
ಇಲ್ಲಿಂದ ಹೋದ್ರ ಡೈರೆಕ್ಟ್ 10th ಹೋಗ್ತೀವಲ್ಲ.
ಲೈಟ್ ಹಚ್ಬೇಕು ಆ ಕಡೆ.
ತನ್ನ ಎಷ್ಟು ಕತ್ಲು ಬರತೈತಿ. ಯಾವ್ದು ಲೈಟ್? ಓಡಾಡ್ಕೋತ ಓಡಾಡ್ಕೋತ ಬಂದ್ವಿ. 8:30 ಆಗೈತಿ ಈಗ ಜಸ್ಟ್. ಇನ್ನ ಅರ್ಧ ತಾಸು 9 ಗಂಟೆಗೆ ಬಿಡೋದೈತಿ. ನಾ ಯಾಕೆ ಇಷ್ಟು ಓಡಾಡಕತ್ತಿದ್ನಿ ಅಂತ, B4 ಈ ಸೈಡ್ ಇರ್ಲಿಲ್ಲ ಅಂದ್ರೆ ಮತ್ತೆ ಆ ಸೈಡ್ ಓಡ್ಬೇಕಲ್ಲ.
ಹೌದು, ಈ ಕಡೆ ಬಂದ್ ಮತ್ತೆ ಆ ಕಡೆ ಬಂದ್.
ಇವ್ರು ಬೈಯಾತಿದ್ರು ಎಟ್ ಓಡಾತಿ ಎಟ್ ಓಡಾತಿ ಅಂತ. ಬಟ್ ನಂಗೆ ಕನ್ಫರ್ಮ್ B4 ಐತಿ ನಮ್ದು.
ಸರಿ,
ಅದೇ ಈಗ ಲೆಫ್ಟ್ ಐತೋ ರೈಟ್ ಐತೋ ಕನ್ಫರ್ಮ್ ಇರ್ಲಿಲ್ಲ. ಸೊ ಲೆಫ್ಟ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ರೈಟ್ ಓಡ್ಬೇಕಲ್ಲ, ಅದಕ್ಕೆ ನಾ ಓಡಾತಿದ್ನಿ. ಊಟಾರೇ ಆಗೈತಿ, ಸುಮ್ ಶಾಂತ ಕುಂತಿದ್ದಾನೆ.
ಈಗ ಅರ್ಧ ತಾಸು ಹೋಗಂಗಿಲ್ಲ, ಜಲ್ದಿ ಹೋಗಂಗಿಲ್ಲ. ನೀ ಎಷ್ಟೊತ್ತನ ಓಡಾತಿದ್ದಿ,
ಆಗಲೇ ಅನ್ನತ್ತಿದ್ರಿ ಎಷ್ಟು ಫಾಸ್ಟ್ ಟೈಮ್ ಓಡಾತೈತ. ಈಗ ನೋಡ್ರಿ ಅರ್ಧ ತಾಸು ಹೊರಗೆ ಹೋಗೋ ಓಡೋದು ನೋಡ್ಕೊಂಡ್ರು.
ಸುಮ್ ಕುಂಡ್ರದೇನು.
ನಿನ್ನೆ ಸುಟ್ಟಿ ಇತ್ತು ಮಕರ ಸಂಕ್ರಾಂತಿದ.
ಹಾಂ.
ಬರುವಾಗ ಎಷ್ಟು ಖಾಲಿ ಖಾಲಿ ಇತ್ತು, ನಾವಿಬ್ಬರ ಇದ್ವಿ. ಇವತ್ತು ಫುಲ್ ಅಂದ್ರೆ ಫುಲ್ ಐತಿ, ಕುಂಡ್ರಾಕ್ ಜಾಗ ಇಲ್ಲ ಇಲ್ಲಿ.
ಇವತ್ತಿಗೆಲ್ಲ ಹಬ್ಬ ಮುಗಿಸ್ಕೊಂಡೆಲ್ಲ ಹೊಂಟಿರ್ತಾರಲ್ಲ ಈಗ.
ಮನ್ ಮೇನಂದ್ರೆ ಇವತ್ತೆಲ್ಲರೂ ಜಲ್ದಿ ಬಂದಾರ. ಸೊ ಎಲ್ಲರೂ ತಮ್ಮ ತಮ್ಮ ಸೀಟ್ ಬರ್ಕೊಂಡ್ರ ಅವ್ರು.
ಹ್ಮ್ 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 ನೀನ್ ಅದಕ್ಕೆ ಖಾಲಿ ಇದ್ದು ಗೊತ್ತು.
ನಿನ್ನೆ ಅಲ್ಲ, ಮೊನ್ನೆ ನೈಟ್.
ನೀನು ಮೊನ್ನೆನ? ಹಾ, ಮೊನ್ನೆ.
ಮೊನ್ನೆ ನೈಟ್ ಆ್ಯಕ್ಚುಲಿ 7:30ಗೆ ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಬಟ್ ಕರೆಕ್ಟ್ 6:30 ಅಂದ್ರೆ ಬೆಳಗಾವಿ ಒಳಗೆ ರೀಚ್ ಆಗೀವಿ. ಒಂದು ಆಟೋ ಹಿಡ್ಕೊಂಡು ಮನೆಗೆ ಹೋಗ್ಬೇಕು ಈಗ.
ಸಾನು ಖುಷ್ ಆಗ್ತಾಳನೆ, ಸರ್ಪ್ರೈಸ್ ಅಂತ.
ನಾ ಎಲ್ಲ ಸ್ಕೂಲ್ ಹೋದ್ಮೇಲೆ ಹೋಗ್ತೀವಿ, ಮುಟ್ತೀವಿ. ಯಾಕಂದ್ರೆ 7:30 ಮುಟ್ತೈತೆ. ಇಲ್ಲಿಂದ ಅಲ್ಲಿ ಹೋಗಾಕ 8 ಆಗ್ತೈತಿ.
ಹಾ.
ಹೋಗಿರ್ತಾ ಆಗ್ತೈತಿ. ಕೊಟ್ರ ಕರೆಕ್ಟ್ 6:30 ಅಂದ್ರೆ ಮುಟ್ಟಿದ್ ಕರೆಕ್ಟ್ ಇವತ್ತ.
ಅಂದ ಚಲೋ ಆತಾನೆ, ಹೋಗಿ ಪಟ ಪಟಾಕಿಗೆ ರೆಡಿ ಮಾಡಕ್
ಹೌದಲ್ಲ? ಇಬ್ರು ಇಬ್ರು ಖುಷಿ ಆಗ್ತಾರ. ಅವನು ಎದ್ ನಿಂದಿರ್ತಾನೆ.
ಮೊದ್ಲ ಮೊದ್ಲ ಇವತ್ತು ಇವೆಂಟ್ ಐತಕ್ಕಿದ. ಕರೆಕ್ಟ್ ಟೈಮಕ್ಕೆ ಮನೆಗೆ ಬಂದ್ವಿ. ನಮ್ಮ ಸಾನೊಂದು ಇವತ್ತೊಂದು ಇವೆಂಟ್ ಐತಿ. ಸೊ ನಾನು ಹೇಳಿದ್ನಕೀಗ ಇವೆಂಟ್ಗೆ ಪೈಲ ಬರ್ತೀನಿ ಅಂತ ಹೇಳಿ. ಆದ್ರೆ ಅವ್ನು ಸಾನು ಬರ್ತಿರಿಲ್ಲ, ಜಲ್ದಿ ಬರ್ತಿರಲ್ಲ, ಪ್ಯಾನಿಕ್ ಆಗಿದ್ಲ. ಹೌದಿಲ್ಲ?
ಅಮ್ಮಮ್ಮ,
ಹಾಂ.
ಎಲ್ಲ ಇವೆಂಟ್ ಆದ್ರೆ ರೆಗ್ಯುಲರ್ ಸ್ಕೂಲ್ ಐತಿ.
ಹೌದು.
ಪೇರೆಂಟ್ಸಿಗೂ ಕರ್ತಾರೆ.
ಇಲ್ಲ ಇಲ್ಲ, ಕೇಳಿ ನಾ ಟೀಚರ್ಗೆ, ಪೇರೆಂಟ್ಸ್ ಅಂತ ಬರಬೇಡ್ರಿ ಅಂತಾರೆ, ನಿಮ್ದು ಅಷ್ಟ ತಗೋತಾರತ್ ಸ್ಕೂಲ್ ಒಳಗೆ. ಸೊ ಚಲೋ, ಇನ್ನು ಸಾನುಗ ರೆಡಿ ಮಾಡಿ ಸ್ಕೂಲಿಗೆ ಅದು ಎಲ್ಲ ಕಳಿಸ್ಬೇಕು. ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.